ಓಂ ಗುರುಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ತಸ್ಮೈ ಶ್ರೀ ಗುರವೇ ನಮಃ. ಅದ್ವೈತ ಸಾರ್ವಭೌಮ ಚಕ್ರವರ್ತಿ ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ, ಜಗದ್ಗುರು ಶಿವರಾಮ ಅವಧೂತರ, ಜಗದ್ಗುರು ಭಾರತಿ ಅಪ್ಪಾಜಿಯವರ ಪವಿತ್ರ ಚರಣಾರವಿಂದಗಳಲ್ಲಿ ಅನಂತಕೋಟಿ ಶಿರಸಾಷ್ಟಾಂಗ ಪ್ರಣಾಮವನ್ನು ಸಲ್ಲಿಸುತ್ತೇನೆ. ಜೂನ್ ಇಪ್ಪತ್ತಾರನೇ ತಾರೀಕಿನಿಂದ ಇಂದಿನವರೆಗೆ ಕೈವಲ್ಯ ಪದ್ಧತಿಯ ನೀತಿ ಕ್ರಿಯಾಚರ್ಯ ಸ್ಥಳದ ಆಡಿಯೋ ಪ್ರವಚನ ಕಾರ್ಯಕ್ರಮಗಳು ಸದ್ಗುರುವಿನ ಕೃಪಾಶೀರ್ವಾದದಿಂದ ನಿರ್ವಿಘ್ನವಾಗಿ ಜರುಗಿ ಬಂದವು. ವಿಶ್ವವ್ಯಾಪಿಯಾಗಿ ಈ ಕೊರೋನಾ ಎಲ್ಲರಿಗೂ ಆತಂಕವನ್ನು ಮಾಡಿದ್ದರಿಂದ ಎಲ್ಲ ಕಡೆ ಪ್ರವಚನ ಕಾರ್ಯಕ್ರಮಗಳು ಸ್ಥಗಿತಗೊಂಡಿದ್ದು. ಅಮೇರಿಕಾದಲ್ಲಿರುವ ನಮ್ಮ ಕೆರೆನಹಳ್ಳಿಯ ಸದ್ಭಕ್ತರಾದ ಜನಾರ್ದನ್ ರೆಡ್ಡಿಯವರು ಭಕ್ತರಿಗೆ ಉಪನ್ಯಾಸಗಳಿಲ್ಲದೆ ನಿರಾಶೆಗೊಂಡಿದ್ದಾರೆ. ಅವರಿಗೆ ಆಡಿಯೋ ಮೂಲಕವಾಗಿ ಅವರು ತಮ್ಮ ತಮ್ಮ ಊರುಗಳಲ್ಲಿ ಮೊಬೈಲ್ ಮೂಲಕ ಯೂಟ್ಯೂಬಿನಲ್ಲಿ ಬರುವಂಥ ಪ್ರವಚನಗಳನ್ನು ಕೇಳಿ ಸಂತೋಷ ಪಡ್ತಾ ಇದ್ದಾರೆ. ಅದಕ್ಕೆ ನೀವು ಪ್ರವಚನವನ್ನು ಪ್ರಾರಂಭ ಮಾಡಿರಿ, ನಾನು ಯೂಟ್ಯೂಬಿನಲ್ಲಿ ಅಪ್ಲೋಡ್ ಮಾಡುತ್ತೇನೆ ಅಂತ ಹೇಳಿದ್ದರಿಂದ ನನಗೂ ಕೂಡ ಯೂಟ್ಯೂಬ್ ಮೂಲಕವಾಗಿ ಶ್ರೀಮನ್ ನಿಜಗುಣ ಶ್ರೀಗಳವರ ಒಂದು ಕೈವಲ್ಯ ಪದ್ಧತಿಯಲ್ಲಿ ಬರ್ತಕ್ಕಂಥ ನೀತಿ ಕ್ರಿಯಾಚರ್ಯ ಸ್ಥಳ ಸಂಪೂರ್ಣ ಗ್ರಂಥವನ್ನು ಸದ್ಭಕ್ತರ ಮನಕ್ಕೆ ಮುಟ್ಟಿಸಬೇಕು ಅನ್ನುವಂಥ ಒಂದು ಸದ್ಭಾವನೆ ಉಂಟಾಗಿ ನಾನು ನಾಲ್ಕೂವರೆ ತಿಂಗಳ ಪರ್ಯಂತರವಾಗಿ ನನ್ನ ಮತಿಗೆ ಹೊಳೆದಷ್ಟು ಅದರಲ್ಲಿ ಪ್ರವಚನವನ್ನು ಮಾಡಿದ್ದೇನೆ. ಹಂಸಕ್ಷೀರ ನ್ಯಾಯದಂತೆ ಅದರಲ್ಲಿರ್ತಕ್ಕಂಥ ಏನಾದರೂ ದೋಷಗಳಿದ್ದಲ್ಲಿ ಅದು ನನ್ನ ಬುದ್ಧಿಯ ದೋಷವೆಂದು ಅದನ್ನು ತೆಗೆದುಹಾಕಿ, ಹೇಗೆ ಹಂಸಪಕ್ಷಿ ಹಾಲು ನೀರು ಕೂಡಿಸಿಟ್ರೆ ಹಾಲನ್ನು ಗ್ರಹಣ ಮಾಡಿ ನೀರನ್ನು ಹೇಗೆ ಬಿಡುತ್ತದೆಯೋ ಹಾಗೆ ತಾವು ಕೂಡ ಅದರಲ್ಲಿ ಸಾರರೂಪವಾಗಿರುವಂಥ ಯಾವ ತತ್ವವನ್ನು ಗ್ರಹಣ ಮಾಡಿ ಅಸಾರವಾದದ್ದನ್ನು ತ್ಯಜಿಸಬೇಕು ಅಂಥೇಳಿ ತಮ್ಮಲ್ಲಿ ಬಿನ್ನವಿಸುತ್ತಾ, ಇನ್ನೂ ಒಂದು ಹದಿನೈದು ದಿನಗಳ ದಿನಗಳಾದ ನಂತರ ಶ್ರೀಮದ್ ಶಂಕರ ಭಗವತ್ಪಾದಾಚಾರ್ಯರ ಭಜಗೋವಿಂದಂ ಹಾಗೂ ಮೋಹಮುದ್ಗರ ಅನ್ನುವಂಥ ಗ್ರಂಥವನ್ನು ಪ್ರಾರಂಭ ಮಾಡಬೇಕು ಅನ್ನುವಂಥ ಸಂಕಲ್ಪವನ್ನು ಮಾಡಿದ್ದೇವೆ. ಅದು ಸದ್ಗುರುವಿನ ಕೃಪೆಯಿಂದ ಹದಿನೈದು ದಿನಗಳಾದ ನಂತರದಲ್ಲಿ ಆ ಪ್ರವಚನ ಕಾರ್ಯಕ್ರಮಗಳು ಯೂಟ್ಯೂಬಿನಲ್ಲಿ ಬರ್ತಾ ಇದ್ದಾವೆ. ಅದಕ್ಕೆ ತಾವೆಲ್ಲರೂ ಏನೇ ಕೆಲಸಗಳಿದ್ರೂ ಕೂಡ ಅವೆಲ್ಲವನ್ನು ಬದಿಗೊತ್ತಿ ಪ್ರತಿನಿತ್ಯ ತಾವು ಶ್ರೀಮನ್ ನಿಜಗುಣ ಶ್ರೀಗಳವರ ಹಾಗೂ ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಕಥಾಮೃತವನ್ನು ಆಲಿಸುತ್ತಾ ಬಂದಿದ್ದೀರಿ. ಆ ಸದ್ಗುರು ಸಿದ್ಧಾರೂಢರು, ಜಗದ್ಗುರು ಭಾರತಿ ಶಿವಾನಂದ ಭಾರತಿ ಅಪ್ಪಾಜಿಯವರು ತಮ್ಮೆಲ್ಲರಿಗೂ ಆಶೀರ್ವಾದವನ್ನು ನೀಡಲಿ. ತಾವೆಲ್ಲರೂ ಇನ್ನು ಹದಿನೈದು ದಿನಗಳ ಪರ್ಯಂತರವಾಗಿ ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಒಂದು ದಿನ ಪ್ರತಿ ದಿವಸ ಎರಡು ಅಧ್ಯಾಯವನ್ನು ತಾವೆಲ್ಲರೂ ಭಕ್ತಿಯಿಂದ ಆಲಿಸಿ ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಕೃಪೆಗೆ ತಾವು ಪಾತ್ರರಾಗಬೇಕು ಅಂಥೇಳಿ ತಮ್ಮಲ್ಲಿ ಕೇಳಿಕೊಳ್ಳುತ್ತಾ, ಇದರೆಲ್ಲ ಶ್ರಮ ಜನಾರ್ದನ್ ರೆಡ್ಡಿಯವರದೇ ಇದೆ. ಅವರು ಬಹಳ ಕಷ್ಟಪಟ್ಟು ಅಪ್ಲೋಡ್ ಮಾಡಿ ತಮ್ಮೆಲ್ಲರಿಗೂ ತಲುಪುವಂತೆ ಶ್ರಮ ವಹಿಸಿದ್ದಾರೆ. ಸದ್ಗುರುನಾಥ ಅವರಿಗೆ ಆಯುರಾರೋಗ್ಯ ಸಂಪತ್ತನ್ನು ಕೊಟ್ಟು ರಕ್ಷಿಸಲಿ ಅಂಥೇಳಿ ಹೇಳುತ್ತಾ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.